ಮಾರ್ಚ್ 8ರಂದು ಶನಿವಾರ ಚಿಕ್ಕಮಗಳೂರು ನಗರದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ವೀರಶೈವ ಲಿಂಗಾಯತರ ಬೃಹತ್ ಸಮಾವೇಶ ನಡೆಯಲಿದೆ ಎಂದು ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಲೋಕೇಶ್ ಗೌಡ ತಿಳಿಸಿದರು.
ಪತ್ರಿಕಾ ಮಾಧ್ಯಮರಿಗೆ ವಂದಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ನನ್ನ ಸಮಾಜದ ಗಣ್ಯರೇ, ಬಂಧುಗಳೇ, ಈ ದಿವಸ ಪತ್ರಿಕಾ ಸಭೆಯನ್ನು ಕರೆದಿರುವ ಉದ್ದೇಶ ವೀರಶೈವ ಲಿಂಗಾಯತ ಮಹಾಸಂಗಮ ಅಂತೇಳಿ ಒಂದು ಕಾರ್ಯಕ್ರಮವನ್ನು 8ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಅದರ ಪ್ರಯುಕ್ತ ಈ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಹುದೊಡ್ಡ ಸಮಾಜವಾಗಿದ್ದು, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಮಠಗಳ ಮುಖಾಂತರ ಧಾರ್ಮಿಕವಾಗಿ ಬಹುದೊಡ್ಡ ಕೊಡುಗೆಯನ್ನ ರಾಜ್ಯದ ಜನತೆಗೆ ನೀಡಿದೆ ಎಂದರು.
ಬಂಧುಗಳೇ, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಹುದೊಡ್ಡ ಸಮಾಜವಾಗಿದ್ದು, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಮಠಗಳ ಮುಖಾಂತರ ಧಾರ್ಮಿಕವಾಗಿ ಬಹುದೊಡ್ಡ ಕೊಡುಗೆಯನ್ನು ರಾಜ್ಯದ ಜನತೆಗೆ ನೀಡುತ್ತಿರುತ್ತದೆ. ಈ ಸಮಾಜ ಮುಖಂಡರುಗಳು ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಸ್ಥಾನಮಾನ ಪಡೆದು ರಾಜಕೀಯವಾಗಿ ರಾಜ್ಯದ ಜನತೆಗೆ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸಿಕೊಂಡು ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ದ ವೀರಶೈವ ಲಿಂಗಾಯತರ ಮಹಾನ್ ನಾಯಕರುಗಳಲ್ಲೊಬ್ಬರಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಏಳಿಗೆಯನ್ನು ಸಹಿಸದ ಕೆಲವು ಕೆಟ್ಟ ಭದ್ರ ಶಕ್ತಿಗಳ ಅಗತ್ಯವಾದ ಮತ್ತು ಸುಳ್ಳು ಆರೋಪಗಳನ್ನು ಶ್ರೀ ಯಡಿಯೂರಪ್ಪನವರ ಮಗ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖಂಡರಾದ ಬಿ.ಎಸ್. ವಿಜಯೇಂದ್ರರವನ್ನು ಹೀಯಾಳಿಸುತ್ತಾ ಅವರ ಪಕ್ಷ ಸಂಘಟನೆ ಮತ್ತು ಜನಸೇವೆಗೆ ಅಡ್ಡಿಪಡಿಸುತ್ತಿದ್ದಾರೆ. ಸ್ವಪಕ್ಷದವರೇ ಆದ ಶ್ರೀ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಇದರ ಮುಂಚೂಣಿಯಲ್ಲಿದ್ದು, ಇವರ ನಡೆಯನ್ನು ಜಿಲ್ಲೆಯ ಪ್ರಜ್ಞಾವಂತ ವೀರಶೈವ ಲಿಂಗಾಯತರು ಖಂಡಿಸುತ್ತೇವೆ ಎಂದು ಇವರ ಸಮಾಜದ ವಿರೋಧಿ ನಡೆಯನ್ನು ಭಾರತ ಜನತಾ ಪಕ್ಷದ ಕೇಂದ್ರ ನಾಯಕರ ಕೂಡಲೇ ಮಧ್ಯಪ್ರವೇಶಿಸಿ ತಡೆಯಬೇಕೆಂದು ಕೋರಿರ್ತೇವೆ. ರಾಜ್ಯದ ವೀರಶೈವ ಲಿಂಗಾಯತರು ಯಡಿಯೂರಪ್ಪರ ಜನಸೇವೆ ಹಾಗೂ ಸಮಾಜ ಸೇವೆಯನ್ನು ಗುರುತಿಸಿ ಅವರ ಬೆಂಬಲಿಸುತ್ತಿದ್ದಾರೆ. ತಮ್ಮ ಬೆಂಬಲವನ್ನು ಪ್ರದರ್ಶಿಸಲು ದಿನಾಂಕ 8/3/2025 ಶನಿವಾರ ಚಿಕ್ಕಮಗಳೂರು ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಒಂದು ವೀರಶೈವ ಲಿಂಗಾಯತ ಸಂಗಮದ ಬೃಹತ್ ಸಮಾವೇಶವನ್ನು ಬೆಂಬಲಿಸುತ್ತಿದ್ದೇವೆ. ಹಾಗಾಗಿ ಈ ಎಲ್ಲ ಹೋರಾಟ ವೀರಶೈವ ಲಿಂಗಾಯತರ ಹೋರಾಟವಾಗಿದ್ದು, ಇದರ ಪಕ್ಷಾತೀತವಾಗಿ ಯಾವುದೇ ಪಕ್ಷದ ಇಲ್ಲ, ಎಲ್ಲ ಪಂಗಡಗಳು ಒಳಗೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ಅದಕ್ಕೆ ಈ ಪತ್ರಿಕಾ ಮುಖಾಂತರ ಎಲ್ಲ ನನ್ನ ಸಮಾಜ ಬಂಧುಗಳಿಗೆ ಕೋರುವುದೇನೆಂದರೆ, 8ನೇ ತಾರೀಕಿನ 10ವರೆಗೆ ಬಂದು ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೋರುತ್ತೇನೆ. ಹಾಗೆಯೇ ಪತ್ರಕರ್ತ ಮಿತ್ರರಿಗೆ ಒಂದು ಪತ್ರಕರ್ತ ಮಿತ್ರರು ಮತ್ತೊಂದು ವಿಷಯ ಹೇಳಬೇಕು. ಈಗಾಗಲೇ ಇಂದಿನ ದಿನ ಇವತ್ತಿನಲ್ಲಿ ಒಂದು ಪತ್ರಿಕೆ ಪ್ರಕಟ ಆಗಿದೆ. ನಮ್ಮ ನಲ್ಲೂರು ಅಡಿಷನಲ್, ನಮ್ಮ ನಲ್ಲೂರು ಮಠದ
ಸುದ್ದಿಗೋಷ್ಠಿಯಲ್ಲಿ ತೇಜಸ್, ಕಲ್ಮರುಡಪ್ಪ, ಸೋಮಣ್ಣ, ರುದ್ರಮುನಿ, ಕೋಟೆ ಈಶ್ವರಪ್ಪ ಉಪಸ್ಥಿತರಿದ್ದರು.